Hello everybody, welcome to Samarth Bhaarath YouTube channel. ಹಾಗೂ ಇವತ್ತಿನ ಸೆಷನಲ್ಲಿ ಜನಸಂಖ್ಯೆ ಮತ್ತು ಸಮಾಜಕ್ಕೆ ಸಂಬಂಧಿಸಿದ ಸಂಬಂಧ ಅಥವಾ the relationship between population and ಸೊಸೈಟಿಗೆ ರಿಲೇಟೆಡ್ ಆಗಿರುವಂಥ ಒಂದು ವಿಶೇಷ ಸೆಷನ್ ಅನ್ನು ನಾವು ಹಮ್ಮಿಕೊಳ್ಳಲಿಕ್ಕಿದ್ದೇವೆ. ಆ್ಯಂಡ್ ಬೇಸಿಕಲಿ ಇದು ಪಾಪ್ಯುಲೇಷನ್ ಅಂಡ್ ಸೊಸೈಟಿ ಅಂತ ಹೇಳುವಂಥ ನಮ್ಮ Sociology ಸೆಕೆಂಡ್ BA ಪೇಪರ್ಗೆ ರಿಲೇಟೆಡ್ ಆಗಿರುವಂಥ ಒಂದು ಯೂನಿಟ್ ಆಗಿದೆ. ಆ್ಯಂಡ್ Demography ಅಥವಾ ಜನಸಂಖ್ಯಾಶಾಸ್ತ್ರ ಏನಿದೆ, it is one of the interesting papers ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಇದರ ಅಪ್ಲಿಕೇಶನ್ಸ್ ನಾವು ನೋಡಿದ್ರೆ ನೀವು ನಾಳೆ ನೀತಿ ನಿರೂಪಕರಾಗಿರ್ಬೋದು, ಆಡಳಿತಗಾರರಾಗಿರ್ಬೋದು, ಅಥವಾ ಬೇರೆ ಬೇರೆ ಆಯಾಮಗಳಲ್ಲಿ ಅಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇರ್ಬೋದು, ಅಥವಾ ಪರೀಕ್ಷಾ ದೃಷ್ಟಿಕೋನದಲ್ಲೂ ಕೂಡ ಅಷ್ಟೇ, ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಒಂದು ಪರ್ಸ್ಪೆಕ್ಟಿವ್ ಅಲ್ಲೂ ಕೂಡ ಈ topic is very very important. So population ಅಂತ ಹೇಳುವಾಗ there are many factors that contribute on the population or contribute on the effect or the diversification of this population and its effect on the society. It could be the birth rate, death rate, ಜನನ ದರ ಇರ್ಬೋದು, ಮರಣ ದರ ಇರ್ಬೋದು, ಫಲವತ್ತತೆಯ ದರ ಇರ್ಬೋದು, ವಲಸೆಗಳ ಪ್ರಮಾಣ ಇರ್ಬೋದು, ಏಜ್ ಸ್ಟ್ರಕ್ಚರ್ಗೆ ರಿಲೇಟೆಡ್ ಆಗಿರುವಂಥ ಕಾಂಪೊಸಿಷನ್ ಇರ್ಬೋದು. ಸೊ ಹೀಗೆ ನಾನಾ ಅಂಶಗಳು ಈ ಒಂದು ಜನಸಂಖ್ಯೆ ಮೇಲೆ ಪ್ರಭಾವ ಬೀರ್ತದೆ. ಸೊ ಈ ಅಂಶಗಳು ಹಾಗೇನೆ ನಮ್ಮ ಸಮಾಜದ ಮೇಲೆ ಹೇಗೆ ಅದು ಪ್ರಭಾವ ಬೀರ್ತದೆ, ಅದರ what is the relationship between the society and the population. So ಇದನ್ನು ನಾವು ಈ ಒಂದು ಸೆಷನ್ ಅಲ್ಲಿ ಅಥವಾ ಯೂನಿಟ್ ಅಲ್ಲಿ ಡಿಸ್ಕಸ್ ಮಾಡಲಿಕ್ಕಿದ್ದೇವೆ. ಸೊ ಹಂತ ಹಂತವಾಗಿ ಪ್ರತಿಯೊಂದು ಯೂನಿಟ್ ಅನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಸೊ ಬೇಸಿಕ್ ಆಗಿ ನಾವಿದನ್ನು ಡಿಸೈನ್ ಮಾಡಿರುವಂಥದ್ದು BA student, second year BA ಸ್ಟೂಡೆಂಟ್ಸ್ಗಳಿಗೆ. But definitely ಇದರ ಅಪ್ಲಿಕೇಶನ್ಸ್ ಅನ್ನು ಹೈಯರ್ ಆರ್ಡರ್ ಅಲ್ಲಿ ನೀವು competitive exam, specially KAS mains ಇರ್ಬೋದು, UPSC mains ಎಕ್ಸಾಮ್ಸ್ಗಳಿಗೂ ಕೂಡ ಇದರ ಆಸ್ಪೆಕ್ಟ್ಸ್ಗಳನ್ನು ನೀವು ಅಳವಡಿಸ್ಕೊಳ್ಬಹುದು. ಸೊ ಇಷ್ಟು ಹೇಳ್ತಾ kindly do watch the entire video.
Hello everybody, welcome to Samarth Bhaarath YouTube channel, and in this session we are going to discuss about population and society. So ಜನಸಂಖ್ಯೆ ಮತ್ತು ಸಮಾಜಕ್ಕೆ ಸಂಬಂಧಿಸಿದ BA paper, BA ಸೋಶಿಯಾಲಜಿಗೆ ಸಂಬಂಧಿಸಿದ ಈ ಒಂದು ಪೇಪರ್ ಏನಿದೆ, ಇದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವ ಪೇಪರ್. ಸೊ ಇದರ ಯೂನಿಟ್ 1A ಆಸ್ಪೆಕ್ಟ್ಸ್ ಅನ್ನು ನಾವಿಲ್ಲಿ ಡಿಸ್ಕಸ್ ಮಾಡ್ಲಿಕ್ಕಿದ್ದೇವೆ. That is the relationship between society and population. So ಸಮಾಜ ಮತ್ತು ಜನಸಂಖ್ಯೆಯ ಸಂಬಂಧ ಹೇಗಿರ್ತದೆ, ಹಾಗೆಯೇ ಯೂನಿಟ್ 1B ಮತ್ತು ಸಿ ಅನ್ನು ನಾನು ಮುಂದಿನ ದಿನಗಳಲ್ಲಿ ಡೆಫಿನೆಟ್ ಆಗಿ ಅಪ್ಲೋಡ್ ಮಾಡ್ತೇನೆ. ಸೊ ಇಲ್ಲಿ ಬೇಸಿಕ್ ಆಗಿ relationship between society and population ಕುರಿತಾಗಿ ನಾವು ಡಿಸ್ಕಸ್ ಮಾಡುವ. ಈಗ ಪಾಪ್ಯುಲೇಷನ್ ಅಂತ ಹೇಳಿದ್ರೆ ಬೇಸಿಕಲಿ ಜನಸಂಖ್ಯಾಶಾಸ್ತ್ರ ಅಥವಾ ಸಮಾಜ ವಿಜ್ಞಾನಗಳಲ್ಲಿ ಜನಸಂಖ್ಯೆ ಅಂತ ಹೇಳಿದ್ರೆ ಒಂದು ನಿರ್ದಿಷ್ಟ ಸಮಯದಲ್ಲಿ ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದಲ್ಲಿ ವಾಸಿಸುವಂತ ಒಂದು ಒಟ್ಟು ವ್ಯಕ್ತಿಗಳ ಸಂಖ್ಯೆಯನ್ನು ಇದು ಸೂಚಿಸುವಂಥದ್ದು. So basically population refers to the total number of individuals residing in a specific geographic area at a given time, and it may include people within a well-defined boundary such as a village, a city, a country, or even the world. So ಇದೊಂದು ಬೇಸಿಕ್ ಆಗಿರುವಂತಹ ಒಂದು ಡೆಫಿನಿಷನ್ ಪಾಪ್ಯುಲೇಷನ್. ಇದಕ್ಕೆ ರಿಲೇಟೆಡ್ ಆಗಿರುವಂತಹ ಬೇರೆ ಡೆಫಿನಿಷನ್ಸ್ ಅನ್ನು ಕೂಡ ನೀವು ನಿಮ್ಮ ಇಂಟ್ರೊಡಕ್ಷನ್ಗೆಲ್ಲ ಬಳಸಬಹುದು. ನೆಕ್ಸ್ಟ್ ಬರುವಂತದ್ದು ಈ ಪಾಪ್ಯುಲೇಷನ್ ಇನ್ ಸೊಸೈಟಿ ಅಂತ ಬರುವಾಗ ಇದಕ್ಕೆ ಸಂಬಂಧಿಸಿದ ಕೆಲವೆಲ್ಲ ಕಾನ್ಸೆಪ್ಚುಯಲ್ ಡೆಫಿನಿಷನ್ಸ್ ನಮಗೆ ಬೇಕಾಗುತ್ತೆ. So basically population, as I discussed it earlier, it's the total number of people residing in a specific geographical region at a given time. So population includes a number of factors, or it is affected by a lot of other factors like birth rate, death rate, migration, demographic or age composition. So ಇವೆಲ್ಲವೂ ಕೂಡ ಕೌಂಟ್ ಆಗುತ್ತೆ ಒಂದು ಜನಸಂಖ್ಯೆ ಮೇಲೆ. ಮರಣ ದರ, ಜನನ ದರ, ವಲಸೆ, ಹಾಗೆಯೇ ಫಲವತ್ತತೆಯ ದರ, ಜನಸಂಖ್ಯೆಗೆ ಸಂಬಂಧಿಸಿದ ಒಂದು ವಯಸ್ಸಿಗೆ ಅನುಗುಣವಾಗಿರುವಂತಹ ಒಂದು ಸಂಯೋಜನೆ ಇರ್ಬೋದು. ಸೊ ಇವೆಲ್ಲವೂ ಕೂಡ ಒಂದು ಸ್ಥಳದ ಅಥವಾ ಒಂದು ದೇಶದ ಜನಸಂಖ್ಯೆ ಮೇಲೆ ಪ್ರಭಾವ ಬೀರುವಂತ ಅಂಶ ಅಂತ ಹೇಳ್ಬೋದು. ಹಾಗೆ what is demography? ಜನಸಂಖ್ಯೆ ಶಾಸ್ತ್ರ ಅಂತ ಹೇಳಿದ್ರೆ it's a scientific study of human populations which includes their size, structure, distribution and the changes that happens due to birth, death, migration and aging. ಹಾಗೆಯೇ ಈ Demography ಅಂತ ಹೇಳುವಂತ ಪದದ ಒಂದು ರೂಟ್ ಮೀನಿಂಗ್ ಅನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಳುವ. Demography, ಸೊ ಡೆಮೋ ಅಂತ ಹೇಳಿದ್ರೆ ಇದು ಗ್ರೀಕ್ ಪದದಿಂದ ಉತ್ಪತ್ತಿಯಾಗಿರುವಂತದ್ದು. So Greek term demos, which means people or population. Graphein ಅಥವಾ ಗ್ರಾಫಿ ಅಂತ ಹೇಳಿದ್ರೆ it basically means from the Greek verb graphein, which means to write or record. So ಹಾಗಾಗಿ ಬರವಣಿಗೆ ಮಾಡುವಂಥದ್ದು ಅಥವಾ ಜನಸಂಖ್ಯೆಯನ್ನು ಸರಿಯಾದ ರೀತಿಯಲ್ಲಿ ರೆಕಾರ್ಡ್ ಮಾಡುವಂಥದ್ದು ಅಂತ ಹೇಳುವಂತ ಅರ್ಥವನ್ನು ಸೂಚಿಸುವಂತ ಪದ. ಸೊ ಟೋಟಲಿ ಜನಸಂಖ್ಯೆಯನ್ನು ವೈಜ್ಞಾನಿಕವಾಗಿ ಈ ರೀತಿ ಸರಿಯಾಗಿ ರೆಕಾರ್ಡ್ ಮಾಡುವುದು ಅಥವಾ ಅದನ್ನು ಸರಿಯಾದ ರೀತಿಯಲ್ಲಿ ಮಾಪನ ಮಾಡುವಂತ ಈ ಒಂದು ವ್ಯವಸ್ಥೆಯನ್ನೇ ನಾವು Demography ಅಂತ ಹೇಳುವಂಥದ್ದು. ಈಗ ಸೊಸೈಟಿ, ಸೊ ನಮ್ಮ ಟೈಟಲ್ನ ಹೆಸರು ಜನಸಂಖ್ಯೆ ಮತ್ತು ಸಮಾಜಕ್ಕೆ ಸಂಬಂಧಿಸಿದ ಒಂದು ಸಂಬಂಧ. So what is society? See, Mac Ivor says that society is a web of social relationship.
Emile Durkheim says that society in general parlance, we can say that society is a structured community of people bound together by social interactions, shared institutions and cultural norms. So ಸಾಮಾನ್ಯವಾಗಿರುವಂತಹ ಒಂದು ವ್ಯಾಖ್ಯಾನ ಅಂತ ಹೇಳಿದ್ರೆ ಸಮಾಜವು ಸಾಮಾಜಿಕ ಸಂವಹನಗಳು, ಸಂಸ್ಥೆಗಳು ಮತ್ತು ಸಾಂಸ್ಕೃತಿಕ ರೂಢಿಗಳಿಂದ ಆವೃತವಾಗಿರುವಂತಹ ಒಂದು ಜನರ ರಚನಾತ್ಮಕ ಸಮುದಾಯವಾಗಿದೆ ಅಂತ ಹೇಳ್ಬೋದು. TribalSociety, IndianSociety, urban society. So ಹೀಗೆ ಉದಾಹರಣೆಗಳನ್ನು ಕೊಡ್ತಾ ನಾವು ಇದು these are basically the conceptual definitions that you need to know. Generally you will have studied it in the PUC, PU classes. Next ಬರುವಂತದ್ದು very important, relationship between population and society. Okay, so ಈ ಜನಸಂಖ್ಯೆ ಮತ್ತು ಸಮಾಜಕ್ಕೆ ಸಂಬಂಧಿಸಿದ ಸಂಬಂಧ ಏನು? ಇದು ಕೇವಲ ನಮ್ಮ BA syllabus ಮಾತ್ರ ಅಲ್ಲ, ಬದಲಾಗಿ ಡೆಮೋಗ್ರಫಿಯಲ್ಲೂ ಕೂಡ ತುಂಬಾನೇ ಬೇಕಾಗುವಂತ ಅಂಶ. ಹಾಗೆಯೇ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲೂ ಕೂಡ ಅಷ್ಟೇ ಈ ಎಲ್ಲ ಅಂಶಗಳು ಅಥವಾ ಈ ಎಲ್ಲ ಕಾನ್ಸೆಪ್ಟ್ಗಳು ತುಂಬಾನೇ ಕೇಳುವಂತ ಒಂದು ಅಂದ್ರೆ ಈ ಕಾನ್ಸೆಪ್ಟ್ನ ಮೇಲೆ ಪ್ರಶ್ನೆಗಳನ್ನು ಕೇಳುವಂತ ಚಾನ್ಸಸ್ ತುಂಬಾನೇ ಇರುತ್ತೆ. ಜನಸಂಖ್ಯೆ ಮತ್ತು ಸಮಾಜಕ್ಕೆ ಯಾವ ಯಾವ ರೀತಿಯಲ್ಲಿ ಸಂಬಂಧಗಳಿವೆ, ಯಾವ ಯಾವ ಪ್ರಭಾವಗಳು ಉಂಟಾಗ್ತದೆ. ಸೊ ಇಲ್ಲಿ ಬೇಸಿಕ್ ಆಗಿ ಈ ಯೂನಿಟ್ ಅಲ್ಲಿ ನಾವು ಪಾಪ್ಯುಲೇಷನ್ ಮತ್ತು ಸೊಸೈಟಿಯ ರಿಲೇಶನ್ಶಿಪ್ ಅನ್ನು ಅರ್ಥ ಮಾಡ್ಕೊಳ್ಳುವ. So the population of a country influences its SocialStructure, economy, culture and overall development. And in India, with its over 1.4 billion people, the population dynamics have a direct impact on society. So ಪ್ರತಿಯೊಂದು ದೇಶದ ಅಥವಾ ವಿಶ್ವದ ಜನಸಂಖ್ಯೆ ಎಂಬುದು ಡೆಫಿನೆಟ್ ಆಗಿ ಸಮಾಜದ ಮೇಲೆ ಅದಕ್ಕೆ ಪ್ರಭಾವ ಅಥವಾ ಸಂಬಂಧ ಇದ್ದೇ ಇದೆ. ಸೊ ನಮ್ಮ ಭಾರತ ದೇಶದಲ್ಲಿ ನಾವು ಗಮನಿಸಿದ್ರೆ 1.4 ಶತಕೋಟಿಗಿಂತಲೂ ಹೆಚ್ಚಿನ ಜನರಿರುವಾಗ ಡೆಫಿನೆಟ್ ಆಗಿ ಸಮಾಜದ ಮೇಲೆ ಇದರ ನೇರ ಪರಿಣಾಮ ಇದ್ದೇ ಇದೆ. ಸೊ ಹಾಗಾಗಿ ಆ ಕಾಂಟೆಕ್ಸ್ಟ್ ಅಲ್ಲಿ ನಾವು ಜನಸಂಖ್ಯೆ ಮತ್ತು ಸಮಾಜದ ಒಂದು ಸಂಬಂಧವನ್ನು ಅರ್ಥೈಸುವಂತ ಪ್ರಯತ್ನ ಇಲ್ಲಿ ಮಾಡುವ. ಸೊ ಇಲ್ಲಿ ಟೋಟಲ್ ಆಗಿ 10 ಪಾಯಿಂಟ್ಸ್ಗಳಿವೆ. ಎಲ್ಲೆಲ್ಲಿ ಬೇಕು ಅಲ್ಲಿ ಉದಾಹರಣೆಗಳನ್ನು ಕೊಡುವಂತ ಪ್ರಯತ್ನ ಕೂಡ ಇಲ್ಲಿ ಮಾಡಲಾಗಿದೆ. ಸೊ ನಿಮ್ಗೂ ಕೂಡ ನಿಮ್ಮ ಪಾಯಿಂಟ್ಸ್ಗಳನ್ನು ನೀವು ಎಕ್ಸ್ಪ್ಲೈನ್ ಮಾಡುವಾಗ ಅಥವಾ ಎಕ್ಸಾಮ್ಸ್ ಅಲ್ಲಿ ಅದನ್ನು ಬರೆಯುವಾಗ ಸೂಕ್ತ ಎಕ್ಸಾಂಪಲ್ಸ್ ಒಟ್ಟಿಗೆ ನೀವು ಅದನ್ನು ಜಸ್ಟಿಫೈ ಮಾಡಿದ್ರೆ ಅದು ತುಂಬಾನೇ ಎನ್ರಿಚ್ ಆಗುತ್ತೆ. ನಿಮ್ಮ ಆನ್ಸರ್ ಇದೆಯಲ್ಲ ಅದು ತುಂಬಾನೇ ಒಂದು ಸ್ಟ್ರಾಂಗ್ ಆಗಿ ಮೂಡಿ ಬರ್ತದೆ ಅಂತ ಹೇಳ್ಬೋದು. So first and the foremost, very important, PopulationGrowth and resource pressure. Okay, ಯಾವಾಗ ಜನಸಂಖ್ಯೆಯಲ್ಲಿ ಬೆಳವಣಿಗೆ ಉಂಟಾಗ್ತದೆ ಅಥವಾ ಅಲ್ಲಿ ಏರಿಕೆ ಉಂಟಾಗ್ತದೆ, ಡೆಫಿನೆಟ್ ಆಗಿ ನಮ್ಮ ಸಮಾಜದ ಅಥವಾ ನಮ್ಮ ಪರಿಸರದ ಸಂಪನ್ಮೂಲಗಳ ಮೇಲೆ ಒತ್ತಡ ಬೀರುವುದು ಸರ್ವೇ ಸಾಮಾನ್ಯ. So PopulationGrowth directly affects the availability and distribution of essential resources like food, water, housing, healthcare and education. And also in densely populated cities like Delhi, Mumbai, you can see this strain where urban planning, infrastructure, standard of living, ಇಲ್ಲೆಲ್ಲ ತುಂಬಾನೇ ಒಂದು ರೀತಿಯ ಪ್ರೆಷರ್ ಬೀರುವಂಥದ್ದನ್ನು ನಾವು ಕಾಣ್ಬೋದು. ಸೊ ಇದನ್ನು ಕನ್ನಡದಲ್ಲೇ ನಾವು ಹಾಕಿದ್ದೇವೆ. ಸೊ ಜನಸಂಖ್ಯಾ ಬೆಳವಣಿಗೆ ಮತ್ತು ಮೂಲ ಸಂಪನ್ಮೂಲಗಳ ಮೇಲಿನ ಒತ್ತಡ ಖಂಡಿತ ಉಂಟಾಗುತ್ತೆ. ಇದು ಮೊದಲನೇ ಒಂದು ಸಂಬಂಧ. ಸೊ ಜನಸಂಖ್ಯೆ ಬೆಳವಣಿಗೆ ಆದಾಗ ಏನಾಗುತ್ತೆ ಹೇಳಿ, ನಮ್ಮ ಮೂಲಭೂತ ಸಂಪನ್ಮೂಲಗಳು, ಅದು ಆಹಾರ ಇರ್ಬೋದು, ನೀರು, ವಸತಿ, ಆರೋಗ್ಯ, ಶಿಕ್ಷಣ, ಭೌತಿಕ ಪರಿಸರ, ಸೊ ಇದ್ರ ಮೇಲೆ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಒತ್ತಡ ಅಥವಾ there will be pressure. ಈಗ ಸಿಟಿಗಳಲ್ಲಿ ನಾವು ನೋಡ್ಬೋದು, ಹೆಚ್ಚಿನ ಒಂದು ಜನಸಂಖ್ಯೆಯ ಒಂದು ದಟ್ಟಣೆಯಿಂದಾಗಿ ಅಲ್ಲಿನ ಮೂಲಸೌಕರ್ಯ ಮತ್ತು ಜೀವನ ಮಟ್ಟದಲ್ಲಿ ಗಮನಾರ್ಹ ಸವಾಲುಗಳಿಗೆ ಅದು ಕಾರಣ ಆಗುತ್ತೆ. ಆಹಾರದ ಕೊರತೆ ಇರ್ಬೋದು, ಹಣದುಬ್ಬರ ಇರ್ಬೋದು, ನೀರಿನ ಕೊರತೆ ಮತ್ತು ನೈರ್ಮಲ್ಯ ಸಮಸ್ಯೆಗಳಿರ್ಬೋದು, ವಸತಿ ಬಿಕ್ಕಟ್ಟು ಮತ್ತು ಕೊಳಗೇರಿಯ ವಿಸ್ತರಣೆಗಳಿರ್ಬೋದು, ಸಂಚಾರ ದಟ್ಟಣೆ, ವಾಯು ಮಾಲಿನ್ಯ ಮತ್ತು ಬೇರೆ ಬೇರೆ ರೂಪದ ಮಾಲಿನ್ಯಕ್ಕೂ ಕೂಡ ಅದು ಕಾರಣ ಆಗುತ್ತೆ. ಸೊ ಜನಸಂಖ್ಯೆ ಮತ್ತು ಸಮಾಜದ ಸಂಬಂಧಗಳಲ್ಲಿ ಮೊದಲನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಜನಸಂಖ್ಯೆಯ ಬೆಳವಣಿಗೆ ಆಗುವಾಗ ಆಟೋಮ್ಯಾಟಿಕ್ ಆಗಿ ಸಮಾಜದ ಸಂಪನ್ಮೂಲಗಳ ಮೇಲೆ ಒತ್ತಡ ಖಂಡಿತವಾಗಿ ಉಂಟಾಗುತ್ತೆ. ಈಗ ಎರಡನೇ point, education and literacy levels. See, a high population affects the quality of education due to overcrowded schools and lack of resources. ಹೆಚ್ಚಿನ ಜನಸಂಖ್ಯೆ ಅಂತ ಹೇಳುವಾಗ ಆಟೋಮ್ಯಾಟಿಕ್ ಆಗಿ ಅಲ್ಲಿ ಆ ಸಮಾಜ ಅಥವಾ ದೇಶಕ್ಕೆ ಸಂಬಂಧಿಸಿದ ಶಿಕ್ಷಣ ಮತ್ತು ಸಾಕ್ಷರತೆ ಪ್ರಮಾಣದ ಮೇಲೂ ಕೂಡ ಡೆಫಿನೆಟ್ ಆಗಿ ಅದು ಪ್ರಭಾವ ಬಿದ್ದೇ ಬೀರ್ತದೆ, ಹೌದಾ ಅಲ್ವಾ? ಕಿಕ್ಕಿರಿದ ಹೆಚ್ಚಿನ ಜನಸಂಖ್ಯೆ ಜಾಸ್ತಿ ಇರುವಂತಹ ಪ್ರದೇಶಗಳಲ್ಲಿ ಕಿಕ್ಕಿರಿದ ಶಾಲೆಗಳು, ಶಿಕ್ಷಣಕ್ಕೆ ಸಂಬಂಧಿಸಿದ ಸಂಪನ್ಮೂಲಗಳ ಕೊರತೆಯಿಂದ ಕೆಲವೊಮ್ಮೆ ಇಂತಹ ಹೆಚ್ಚಿನ ಜನಸಂಖ್ಯೆಯು ಆಯಾಯ ದೇಶದ ಶಿಕ್ಷಣದ ಗುಣಮಟ್ಟದ ಮೇಲೆ ಕೂಡ ಪರಿಣಾಮ ಬೀರ್ತದೆ. ಒಂದು ವೇಳೆ ಶಾಲೆಗಳಲ್ಲಿ ಸಿಕ್ಕಾಪಟ್ಟೆ ಓವರ್ ಕ್ರೌಡಿಂಗ್, ಐಡಿಯಲ್ ಅಂತ ಹೇಳಿದ್ರೆ 30 ಸ್ಟೂಡೆಂಟ್ಸ್ಗೆ 1 ಟೀಚರ್ ಅಂತ ಹೇಳುವಂಥದ್ದು ಐಡಿಯಲ್. ಆದ್ರೆ ಈಗ ನಮ್ಮ ದೇಶದ ಸಿನಾರಿಯೋ ಅಲ್ಲಿಯೇ ನೋಡಿ, ಪ್ರೈವೇಟ್ ಸ್ಕೂಲ್ಸ್ಗಳಲ್ಲಿ ಅದನ್ನು ಹೇಗೋ ನಿಭಾಯಿಸ್ತಾರೆ, but just see the context of the government schools. So ಈ ರೇಷಿಯೋಗಳಲ್ಲಿ ಅಥವಾ ಶಾಲೆಗಳಲ್ಲಿ ಈ ರೀತಿ ಓವರ್ ಕ್ರೌಡೆಡ್ನೆಸ್ ಅನ್ನು ಕಾಣಬಹುದು. ಹೆಚ್ಚಿನ ವಿದ್ಯಾರ್ಥಿ ಮತ್ತು ಶಿಕ್ಷಕರ ಅನುಪಾತ, ಆ ರೀತಿಯ ಒಂದು ಪರ್ಸನಲ್ ಕನೆಕ್ಷನ್ ಸಿಗದ ರೀತಿಯಲ್ಲಿ ಈ ರೀತಿಯ ಶಿಕ್ಷಣ ವ್ಯವಸ್ಥೆಗಳು ಉಂಟಾಗಬಹುದು. ಸಂಪನ್ಮೂಲಗಳು ಮತ್ತು ಮೂಲ ಸೌಕರ್ಯಗಳ ಕೊರತೆಗಳಿರ್ಬೋದು, ಸಾಕ್ಷರತಾ ದರದಲ್ಲಿ ಅಸಮಾನತೆಗಳಿರ್ಬೋದು. ಸೊ ಇದು ಕೂಡ ಹೆಚ್ಚಿನ ಜನಸಂಖ್ಯೆಯಿಂದಾಗಿ ಸಮಾಜದ ಮೇಲೆ ಅಥವಾ ಸಮಾಜಕ್ಕೆ ಸಂಬಂಧಿಸಿದ ಶಿಕ್ಷಣ ಮತ್ತು ಸಾಕ್ಷರತೆಯ ಮೇಲೆ ಆಗುವಂತ ಒಂದು ಪರಿಣಾಮಗಳು. Next, what is the third point when it comes to the relationship between population and society? Very important. The employment and economic growth. That is the impact of population has on employment and economic growth. See, for example, if there is a large working age population, can be an asset for economic growth. So ಈಗ ನಮ್ಮ ದೇಶದಂತಹ ಒಂದು ಬೃಹತ್ ಆಗಿರುವಂತಹ ಈ ಒಂದು, ಅದು ಕೂಡ ಯುವ ಜನಸಂಖ್ಯೆಯನ್ನೇ ನಾವು ತೆಗೆದುಕೊಳ್ಳುವ, ಇದು ನಮ್ಮ ಆರ್ಥಿಕ ಬೆಳವಣಿಗೆ ಖಂಡಿತವಾಗಿ ಅದು ಅಸೆಟ್ ಆಗ್ತದೆ. ಬಟ್ ಸರಿಯಾದ ರೀತಿಯಲ್ಲಿ ಕೌಶಲ್ಯ ಅಥವಾ ಜಾಬ್ ಆಪರ್ಚುನಿಟೀಸ್ ಇಲ್ಲದೆ ಹೋದಂತ ಸಂದರ್ಭದಲ್ಲಿ ಏನಾಗುತ್ತೆ? Definitely it has an impact on the society. ಅದು ನಿರುದ್ಯೋಗ, ಬಡತನ, ವಲಸೆ ಇಂಥದಕ್ಕೆಲ್ಲ ಅದು ಕಾರಣ ಆಗುತ್ತೆ. So what is the reason? So growing population or definitely a population has a direct connection on the employment and the economic growth of a society. So positive impact ಆಗ್ಬೋದು, ನೆಗೆಟಿವ್ ಇಂಪ್ಯಾಕ್ಟು ಆಗ್ಬೋದು, ಹೌದಾ ಅಲ್ವಾ? ಸೊ ಪಾಸಿಟಿವ್ ಇಂಪ್ಯಾಕ್ಟ್ ಅಂತ ಹೇಳಿದ್ರೆ ಇಲ್ಲಿ ನಾವು ನೋಡುವ ಹಾಗೆ ಆರ್ಥಿಕ ಬೆಳವಣಿಗೆಯನ್ನು ಉತ್ತೇಜಿಸುವಂತದ್ದಿರ್ಬೋದು, ಹೌದಾ ಅಲ್ವಾ? ಈಗ ಭಾರತದ IT ವಲಯಗಳನ್ನೇ ನಾವು ಗಮನಿಸಬಹುದು, ಹೌದಾ ಅಲ್ವಾ? ಇಲ್ಲಿ ದೊಡ್ಡ ದೊಡ್ಡ ವಿದ್ಯಾವಂತ ಉದ್ಯೋಗಿಗಳೇ ಅದರಿಂದಾಗಿ ಅಂದ್ರೆ ಇಂಜಿನಿಯರ್ಸ್, IT ಮಾಡಿದವರಿಗೆಲ್ಲ ಒಳ್ಳೆ ಪ್ರಯೋಜನ ಪಡಿತಾರೆ. ಬಟ್ ಅದೇ ಒಂದು ಸಿನಾರಿಯೋವಲ್ಲಿ ನಾವು ಋಣಾತ್ಮಕ ಪರಿಣಾಮವನ್ನು ನೋಡುವಾಗ ಜನಸಂಖ್ಯೆಯಿಂದಾಗಿ ಉದ್ಯೋಗಗಳಲ್ಲಿ ಸ್ಪರ್ಧೆ ಇರ್ಬೋದು, ನಿರುದ್ಯೋಗ ಸೃಷ್ಟಿಸುವಂತ ಒಂದು ಋಣಾತ್ಮಕ ಪರಿಣಾಮಗಳನ್ನು ಕೂಡ ನಾವು ಕಾಣಬಹುದು. ಸೊ ಇದನ್ನೆಲ್ಲ ನಾವು ಡಿಸ್ಕಸ್ ಮಾಡುವುದು ಯಾವ ಕಾಂಟೆಕ್ಸ್ಟ್ ಅಲ್ಲಿ ಅಂತ ಹೇಳಿದ್ರೆ ಪಾಪ್ಯುಲೇಷನ್ ಮತ್ತು ಸೊಸೈಟಿಗೆ ಇರುವಂತಹ ಒಂದು ಸಂಬಂಧದ ಕುರಿತಾಗಿ. Then very important, urbanization and migration. See, a growing population leads to urbanization, creating mega cities and affecting infrastructure. So ಯಾವಾಗ ಒಂದು ಜನಸಂಖ್ಯೆಯಲ್ಲಿ ಬದಲಾವಣೆಗಳನ್ನು ಕಾಣಬಹುದು ಅಥವಾ ಹೆಚ್ಚಿನ ಜನಸಂಖ್ಯೆ ಇರ್ಬೋದು, ಇದೇನಾಗುತ್ತೆ ಅಂತ ಹೇಳಿದ್ರೆ ಆ ಸಮಾಜ ಅಥವಾ ದೇಶದ ನಗರೀಕರಣಕ್ಕೆ ಅದು ಹೆಚ್ಚು ಒತ್ತು ಕೊಡ್ತದೆ. ಮಹಾನಗರಗಳ ಸೃಷ್ಟಿಸುವಿಕೆಗೆ ಕಾರಣ ಆಗುತ್ತೆ. ಮಹಾನಗರಗಳು ಹುಟ್ಟುವಾಗ ಆಟೋಮ್ಯಾಟಿಕ್ ಆಗಿ ಅಲ್ಲಿನ ಮೂಲಭೂತ ಸೌಕರ್ಯಗಳ ಮೇಲೂ ಕೂಡ ಅದು ಎಫೆಕ್ಟ್ ಆಗಿ ಆಗ್ತದೆ. ಈಗ ಡೆಲ್ಲಿ ಇರ್ಬೋದು, ಮುಂಬೈ ಇರ್ಬೋದು, ಇಂತಹ ಮಹಾನಗರಗಳನ್ನು ನೀವು ನೋಡಿದ್ರೆ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮೀಣ ಭಾಗದ ಜನರು ವಲಸೆ ಹೋಗುವಂತ ಕಾರಣ ಅಲ್ಲಿ ಕಿಕ್ಕಿರಿದಂತ ಜನಸಂಖ್ಯೆ, ಹಾಗೇನೆ ಪೊಲ್ಯೂಷನ್, ರಿಯಲ್ ಎಸ್ಟೇಟ್ ಬೂಮ್ಸ್ ಇರ್ಬೋದು ಮತ್ತು ಕೊಳಗೇರಿ ನಿವಾಸಗಳ ಒಂದು ರೀತಿಯ ಎಕ್ಸ್ಪಾನ್ಷನ್, ಇದನ್ನೆಲ್ಲ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಬಹುದು. ಸೊ ಪಾಪ್ಯುಲೇಷನ್ ನಮ್ಮ Urbanization ಮತ್ತು Migration ಮೇಲೂ ಕೂಡ ಎಫೆಕ್ಟ್ ಆಗಿಯೇ ಆಗುತ್ತೆ. ಈಗ ಐದನೇ ಪಾಯಿಂಟ್ ಅನ್ನು ನಾವು ನೋಡುವಾಗ health care system and public health. This is again the impact of PopulationGrowth. So you can see that a growing population increases the demand for hospitals, doctors, medicines and infrastructure. However, an overburdened healthcare system struggles to provide quality and timely care, especially in the rural and densely populated urban areas. So ಇದು ಕೂಡ ನೋಡ್ಬೋದು ನಾವು, ಆರೋಗ್ಯ ವ್ಯವಸ್ಥೆ ಮತ್ತು ಸಾರ್ವಜನಿಕ ಆರೋಗ್ಯದ ಮೇಲೆ ಕೂಡ ಯಾವ ರೀತಿ ಜನಸಂಖ್ಯೆ ಪ್ರಭಾವ ಬೀರ್ತದೆ ಅಂತ ಹೇಳಿದ್ರೆ. ಸೊ ಹೆಚ್ಚುತ್ತಿರುವ ಜನಸಂಖ್ಯೆ ಅಂತ ಹೇಳಿದ್ರೆ ಡೆಫಿನೆಟ್ ಆಗಿ ಇಲ್ಲಿ ನಾವು ಹೆಚ್ಚುತ್ತಿರುವ ಜನಸಂಖ್ಯೆಯ ಬಗ್ಗೆ ಯಾಕೆ ಮಾತಾಡ್ತೇವೆ ಅಂತ ಹೇಳಿದ್ರೆ, ಇಡೀ ವಿಶ್ವದಲ್ಲಿ ಜನಸಂಖ್ಯೆಯ ಒಂದು ಪ್ರಮಾಣ ಹೆಚ್ಚುತ್ತಾ ಇದೆ. ಅದರಲ್ಲೂ ಕೂಡ ಇಂಡಿಯನ್ ಕಾಂಟೆಕ್ಸ್ಟ್ ಅಲ್ಲಿ ನೋಡುವಾಗ ಡೆಫಿನೆಟ್ ಆಗಿ ನಾವು ಈ ಹೆಚ್ಚುತ್ತಿರುವ ಜನಸಂಖ್ಯೆಯ ಆಯಾಮದಲ್ಲೇ ನಾವು ಈ ಪ್ರಶ್ನೆಯನ್ನು ಡಿಸ್ಕಸ್ ಮಾಡಬೇಕಾಗುತ್ತೆ. ಸೊ ಆಸ್ಪತ್ರೆಗಳು, ವೈದ್ಯರು, ಔಷಧಗಳು, ಮೂಲಭೂತ ಸೌಕರ್ಯಗಳ ಬೇಡಿಕೆ. ಇನ್ಫ್ಯಾಕ್ಟ್ ಭಾರತದಲ್ಲೂ ಕೂಡ ಅಷ್ಟೇ ಪಾಪ್ಯುಲೇಷನ್ಗೆ ಅನುಪಾತವಾಗಿ ಡಾಕ್ಟರ್ಸ್ಗಳ ಸಂಖ್ಯೆ, ಅದು ರೂರಲ್ ಏರಿಯಾಸ್ಗಳಿರ್ಬೋದು, ತುಂಬಾ ತುಂಬಾನೇ ಅದು ಇಂಬ್ಯಾಲೆನ್ಸ್ ಇದೆ.
ಸೊ ಹಾಗಾಗಿ ಆ ಸಾರ್ವಜನಿಕ ಆರೋಗ್ಯ ಮತ್ತು ಆರೋಗ್ಯ ವ್ಯವಸ್ಥೆಯ ಮೇಲೆ ಕೂಡ ಇದು ನೇರ ಪರಿಣಾಮ ಬೀರ್ತದೆ. ಗುಣಮಟ್ಟ ಮತ್ತು ಸಮಯೋಚಿತವಾಗಿರುವಂತಹ ಆರೈಕೆಯನ್ನು ಒದಗಿಸಲಿಕ್ಕೆ ಕೂಡ ಹೆಣಗಾಡುವಂತಹ ಕೆಲವು ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ, ಸ್ಪೆಷಲಿ ಗ್ರಾಮೀಣ ಮತ್ತು ಜನನಿಬಿಡ ನಗರ ಪ್ರದೇಶಗಳಲ್ಲಿ. ಸೊ ಹೆಚ್ಚಿನ ಜನಸಂಖ್ಯೆಯಿಂದಾಗಿ ಡೆಫಿನೆಟ್ ಆಗಿ ಆರೋಗ್ಯ ಕ್ಷೇತ್ರಗಳಲ್ಲೂ ಕೂಡ ಬಹಳಷ್ಟು ಸವಾಲುಗಳಿವೆ. ವೈದ್ಯರು ಮತ್ತು ರೋಗಿಗಳ ಅನುಪಾತ ಕಡಿಮೆಯಾಗಿದೆ. ಆಸ್ಪತ್ರೆಗಳಲ್ಲಿ ಹಾಸಿಗೆಗಳು, ವೈದ್ಯಕೀಯ ಸಿಬ್ಬಂದಿ ಮತ್ತು ಸಲಕರಣೆಗಳ ಕೊರತೆ ಇದೆ. ಗ್ರಾಮೀಣ ಆರೋಗ್ಯಕ್ಕೆ ಸಂಬಂಧಿಸಿದ ಒಂದು ಅನುಪಾತದಲ್ಲಿ ಅಂತರ ಇರಬಹುದು. ಆದ್ರೆ ಈಗ ಸರ್ಕಾರಗಳು ಬೇರೆ ಬೇರೆ ರೀತಿಯ ಸ್ಕೀಮ್ಸ್ ತಂದು ಈ ಎಲ್ಲ ಅವ್ಯವಸ್ಥೆಯನ್ನು ಸರಿದೂಗಿಸ್ಲಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಈ ನಮ್ಮಲ್ಲಿರುವಂತಹ ಹೆಚ್ಚಿನ ಜನಸಂಖ್ಯೆಯನ್ನು ನಿಭಾಯಿಸಲಿಕ್ಕೆ ಅಥವಾ ಎಲ್ಲರಿಗೂ ಕೂಡ ಸುಸೂತ್ರವಾಗಿ ಇಂತಹ ಒಂದು ವೈದ್ಯಕೀಯ ಸೌಲಭ್ಯಗಳು ಮತ್ತು ಯೋಜನೆಗಳನ್ನು ಕೊಡ್ಲಿಕ್ಕೂ ಕೂಡ ಅದು ತುಂಬಾನೇ ಸವಾಲಾಗಿರುವಂತಹ ಒಂದು ಪ್ರಶ್ನೆ ಅಂತಾನೆ ನಾವು ಹೇಳ್ಬೋದು. Next, social inequality and class divide. This is very important. ಯಾವಾಗ ಸಂಖ್ಯೆ ಹೈಯರ್ ಪಾಪ್ಯುಲೇಷನ್ ಇನ್ಕ್ರೀಸ್ ಆಗ್ತದೆ ಅಥವಾ ಹೆಚ್ಚಾಗುತ್ತೆ, ಆಟೋಮ್ಯಾಟಿಕಲ್ಲಿ ನಮಗೆ ಸಂಪತ್ತಿನಲ್ಲಿ ಒಂದು ಅಸಮಾನತೆಯನ್ನು ಕೂಡ ಕಾಣ್ಬೋದು. There will be a class divide, ಇರುವವರು ಇಲ್ಲದವರು, ಅರ್ಬನ್ ರೂರಲ್, ಈ ರೀತಿಯ ಒಂದು ಪಾಪ್ಯುಲೇಷನ್ ಇದನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೂ ಮುಂಬೈ ಧಾರಾವಿ ಅಂತ ದೊಡ್ಡ ಕೊಳೆಗೇರಿಗಳ ಬಳಿ ಹತ್ತಿರವೇ ನಾವು ಐಷಾರಾಮಿ ಎತ್ತರದ ಕಟ್ಟಡಗಳನ್ನು ಕಾಣುವಂತ ಒಂದು ಸಂದರ್ಭ ಕಾಣ್ಬೋದು. ಇಲ್ಲಿ ಒಂದು ಫೈಲ್ ಫೋಟೋ ಹಾಕಿದ್ದೇನೆ, ನೀವು ನೋಡ್ಬೋದು. ಇದು ಮುಂಬೈಯ ಒಂದು ಫೈಲ್ ಫೋಟೋ ನೀವು ನೋಡ್ಬೋದು. ಬೃಹತ್ ಕಟ್ಟಡಗಳ ಒಂದು ಆಸುಪಾಸಿನಲ್ಲಿ ಹೇಗೆ ಧಾರಾವಿ ಕೊಳಗೇರಿ ಸ್ಲಮ್ ಏರಿಯಾ ಅಥವಾ ಆ ಒಂದು ಕೊಳಗೇರಿ ಪ್ರದೇಶ ಇದೆ ಅಂತ ಹೇಳಿ ನಾವು ಕಾಣ್ಬೋದು. So these are the best picture, ಅಂದ್ರೆ ಪಿಕ್ಚರ್ ಮೂಲಕ ಕೂಡ ಇದು ತುಂಬಾನೇ ಡಿಪಿಕ್ಟ್ ಮಾಡ್ತದೆ ಹೇಗೆ ಸಮಾಜದಲ್ಲಿ ಅಸಮಾನತೆ ಈ ಒಂದು ಉಂಟಾಗ್ತದೆ ಅಂತ ಹೇಳುವಂಥದ್ದು. Next very important relationship between population and ಸೊಸೈಟಿಯಲ್ಲಿ gender imbalance ಮತ್ತು social issues. See, gender imbalance, it influenced by cultural preferences for male children has profound effects on the relationship between population and society. So ನಮ್ಮ ಸಮಾಜದಲ್ಲಿ ಇರುವಂತಹ ಒಂದು ಕಲ್ಚರಲ್ ಪ್ರಿಫರೆನ್ಸಸ್ ಏನು, ಗಂಡು ಮಕ್ಕಳಿಗೆ ಒಂದು ಪ್ರಿಫರೆನ್ಸ್ ಇದೆ, ಅದರಿಂದಾಗಿ ಈ ಜನಸಂಖ್ಯೆಯಲ್ಲಿ ಒಂದು ರೀತಿ ಜೆಂಡರ್ ಇಂಬ್ಯಾಲೆನ್ಸ್ನ ಅಂಶಗಳನ್ನು ಕೂಡ ಕಾಣ್ಬೋದು. ಇದರ ಅರ್ಥ ಹೇಗೆ ನಮ್ಮ ಸಾಂಸ್ಕೃತಿಕ ಸಮಾಜದಲ್ಲಿರುವಂತಹ ಕೆಲವೆಲ್ಲ ಸಾಂಸ್ಕೃತಿಕ ಅಡಿಪಾಯಗಳು ಹೇಗೆ ಈ ರೀತಿಯ ಒಂದು ಲಿಂಗ ತಾರತಮ್ಯತೆ ಮತ್ತು ಸಾಮಾಜಿಕ ಈ ರೀತಿಯ ಇಶ್ಯೂಸ್ಗಳನ್ನು ತರುವಲ್ಲಿ ಕಾರಣೀಭೂತ ಆಗ್ತದೆ ಅಂತ ಹೇಳಲಿಕ್ಕೆ ಇದೊಂದು ಪಾಯಿಂಟ್ ಅನ್ನು ನಾವಿಲ್ಲಿ ಹಾಕಿದ್ದೇವೆ. ಸೊ ಇಲ್ಲಿ ನಮ್ಮ ಸಾಂಸ್ಕೃತಿಕ ಆದ್ಯತೆಗಳನ್ನು ಗಮನಿಸುವಾಗ ಸ್ಪೆಷಲಿ ಇಂಡಿಯನ್ ಮತ್ತು many of the patriarchal background ಇರುವಂತಹ ಕಂಟ್ರೀಸ್ ಅನ್ನು ನಾವು ನೋಡುವಾಗ ಗಂಡು ಮಕ್ಕಳಿಗೆ ತುಂಬಾನೇ ಆದ್ಯತೆ ಇರುವಂತದ್ದು. ಸೊ ಇದು ಕೂಡ ಅಷ್ಟೇ ಸಮಾಜ ಮತ್ತು ಜನಸಂಖ್ಯೆಯ ನಡುವಿನ ಸಂಬಂಧದ ಮೇಲೆ ಆಳವಾದ ಪರಿಣಾಮ ಬೀರ್ತದೆ. ಫಾರ್ ಇನ್ಸ್ಟೆನ್ಸ್, ನಮ್ಮ ದೇಶದಲ್ಲೇ ನೀವು ನೋಡ್ಬೋದು, ಹರಿಯಾಣ ಮತ್ತು ಪಂಜಾಬ್ಗಳಂತಹ ರಾಜ್ಯಗಳಲ್ಲಿ ಈ ಲಿಂಗ ಆಯ್ದ ಗರ್ಭಪಾತಗಳು ಲಿಂಗ ಅನುಪಾತಗಳಿಗೆ ಇದು ಕಾರಣವಾಗಿವೆ. ಇನ್ಫ್ಯಾಕ್ಟ್ ನಮ್ಮ ಇಡೀ ದೇಶದಲ್ಲಿ ಎರಡೂ ರಾಜ್ಯಗಳ ಲಿಂಗಾನುಪಾತ ಬಹಳಷ್ಟು ಕಡಿಮೆ ಪ್ರಮಾಣದಲ್ಲಿದೆ, ಅಂದ್ರೆ ಕಡಿಮೆ ಹೆಚ್ಚಿನ ಪ್ರಮಾಣದಲ್ಲಿದೆ. ಈ ಲಿಂಗಾನುಪಾತದ ಬಗ್ಗೆ ನಮಗೆ ಬೇರೆನೇ ಸೆಷನ್ ಇರುವ ಕಾರಣ ಆಗ ಅದರ ಸ್ಟಾಟಿಸ್ಟಿಕ್ಸ್ ನ ಬಗ್ಗೆ ನಾವು ತುಂಬಾನೇ ಡೀಟೇಲ್ ಆಗಿ ಅಲ್ಲಿ ನಾವು ಡಿಸ್ಕಸ್ ಮಾಡುವ. ಸೊ ಈ ರೀತಿ ಲಿಂಗಾನುಪಾತಗಳು ಏನಾಗುತ್ತೆ ಅಂತ ಹೇಳಿದ್ರೆ ಜನಸಂಖ್ಯೆಯ ಸ್ಥಿರತೆಗೆ ಇದು ಅಡ್ಡಿಪಡ್ತದೆ. ಹಾಗೂ ಇಂಥ ಅಸಮತೋಲನ ಖಂಡಿತವಾಗಿ ಸಾಮಾಜಿಕ ಒಂದು ಆರೋಗ್ಯಕರ ಸಮಾಜಕ್ಕೆ ಅದು ಖಂಡಿತ ಒಳ್ಳೇದಲ್ಲ. ಯಾಕಂದ್ರೆ ಮಹಿಳೆಯರ ವಿರುದ್ಧ ಅಪರಾಧಗಳ ಹೆಚ್ಚಳ ಇರ್ಬೋದು, ವಿವಾಹ ಸಂಬಂಧಗಳನ್ನು ಭದ್ರಪಡಿಸುವಲ್ಲಿನ ತೊಂದರೆಗಳಿರ್ಬೋದು, ಸಾಮಾಜಿಕ ಅಶಾಂತಿ ಸೇರಿದಂತೆ ಹಲವಾರು ಸಾಮಾಜಿಕ ಸಮಸ್ಯೆಗಳಿಗೆ ಇದು ಕಾರಣ ಆಗುತ್ತೆ. ಹಾಗೂ ಈ ರೀತಿಯ ಸಮಸ್ಯೆಗಳನ್ನು ನಾವು ಸ್ತ್ರೀ ಶಿಕ್ಷಣದ ಮೂಲಕ ಲಿಂಗ ಸಮತೋಲನವನ್ನು ಸುಧಾರಿಸುವಂತ ಪ್ರಯತ್ನಗಳನ್ನು ಎಲ್ಲ ಮಾಡುವಂಥದ್ದು ತುಂಬಾನೇ ಇಲ್ಲಿ ಮುಖ್ಯ ಆಗುತ್ತೆ. ವೆರಿ ಇಂಪಾರ್ಟೆಂಟ್, ಇನ್ನೊಂದು ಮುಖ್ಯವಾಗಿರುವಂಥ ಪಾಯಿಂಟ್ ಅಂತ ಹೇಳಿದ್ರೆ ageing population and dependency ratio. So ವಯಸ್ಸಾಗುವಂತ ಜನಸಂಖ್ಯೆ ಮತ್ತು ಅವಲಂಬನಾ ಪ್ರಮಾಣ ಏನಿದೆ ಇದು ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಇದು ಕೂಡ ಒಂದು ಪಾಪ್ಯುಲೇಷನ್ ಮತ್ತು ಸೊಸೈಟಿಯಲ್ಲಿ ಕಂಡು ಬರುವಂತ ಒಂದು ಸಂಬಂಧ. ಸೊ ಯಾವಾಗ ಹೆಚ್ಚಿನ ದೇಶಗಳಲ್ಲಿ ಈಗ ಜನನ ಪ್ರಮಾಣ ಏನಿದೆ, ಡಿಕ್ಲೈನಿಂಗ್ ಬರ್ತ್, ಜನನ ದರ ಏನಿದೆ ಅದು ಕಡಿಮೆ ಆಗ್ತಾ ಇದೆ. ಸೊ ಇದರಿಂದಾಗಿ ಏನಾಗುತ್ತೆ, ಇದರ ಒಂದು ಎಫೆಕ್ಟ್ ಅದು ವಯಸ್ಸಾಗುವಂತ ಜನಸಂಖ್ಯೆಗೆ ಅದು ಕಾರಣ ಆಗುತ್ತೆ. ಅಂಡ್ ಅಫ್ಕೋರ್ಸ್ ಜೀವಿತಾವಧಿ, ಲೈಫ್ ಎಕ್ಸ್ಪೆಕ್ಟೆನ್ಸಿ ಕೂಡ ಹೆಚ್ಚಾಗ್ತಾ ಇದೆ, ಹಾಗೆಯೇ ಫರ್ಟಿಲಿಟಿ ರೇಟ್ ಕೂಡ ಕಡಿಮೆ ಆಗ್ತಾ ಇದೆ. ಸೊ ಹಾಗೆ ಅವೆಲ್ಲ ಕಾಂಟ್ರಿಬ್ಯೂಟ್ ಆಗಿ ಮುಂದಿನ ದಿನಗಳಲ್ಲಿ ನಮ್ಮ ದೇಶ ಕೂಡ ಏಜಿಂಗ್ ಪಾಪ್ಯುಲೇಷನ್ ಅಥವಾ ವಯಸ್ಸಾಗುವಂತ ಜನಸಂಖ್ಯೆಯನ್ನು ಕಾಣುವಂತ ಎಲ್ಲ ಒಂದು ಸಂದರ್ಭ ಒದಗಿ ಬರ್ತದೆ. ಸೊ ಆ ಸಂದರ್ಭದಲ್ಲೂ ಕೂಡ ಅಷ್ಟೇ ಸಮಾಜದ ಮೇಲೆ ಅದು ಹೇಗೆ ಪರಿಣಾಮ ಬೀರ್ತದೆ. ಸೊ ಆವಾಗ ಏನಾಗುತ್ತೆ, ಅವಲಂಬಿತ ಅನುಪಾತ ಇರುವಂತಹ ಜನಸಂಖ್ಯೆಗಳು ಅಂದ್ರೆ ಮಕ್ಕಳು ಮತ್ತು ಹಿರಿಯರು ಏನಿದ್ದಾರೆ ಅವರು ಡಿಪೆಂಡೆನ್ಸಿ ಪಾಪ್ಯುಲೇಷನ್ ಅಥವಾ ಡಿಪೆಂಡೆಂಟ್ ಪಾಪ್ಯುಲೇಷನ್ ಗುಂಪಿಗೆ ಬರ್ತಾರೆ. ಸೊ ಹಾಗಾಗಿ ಏನಾಗುತ್ತೆ, ಆ ಜನಸಂಖ್ಯೆ ಏರಿಕೆ ಆಗುವಾಗ ಆಟೋಮೆಟಿಕ್ ಆಗಿ ನಮ್ಮ ಕೆಲವೆಲ್ಲ ಪಾಲಿಸಿ ಸಮಾಜಕ್ಕೆ ಸಂಬಂಧಿಸಿದ ಅಥವಾ ಸರ್ಕಾರಕ್ಕೆ ಸಂಬಂಧಿಸಿದ ಕೆಲವೆಲ್ಲ ಪಾಲಿಸಿ ಮೇಕಿಂಗ್ ಡಿಸಿಷನ್ಸ್ಗಳು ಕೂಡ ಬದಲಾವಣೆ ಆಗಬೇಕು. ಉದಾಹರಣೆಗೆ ಕೇರಳದಲ್ಲಿ ನಾವು ನೋಡಿದ್ರೆ ಭಾರತದಲ್ಲಿ ಅತಿ ಹೆಚ್ಚು ವಯಸ್ಸಾದ ಜನಸಂಖ್ಯೆಯನ್ನು ಆ ರಾಜ್ಯ ಹೊಂದಿದೆ. ಸೊ ಇದರ ಪರಿಣಾಮವಾಗಿ ಆರೋಗ್ಯ ಸೇವೆಗಳು, ಪಿಂಚಣಿ ಯೋಜನೆಗಳು ಮತ್ತು ಹಿರಿಯರ ಆರೈಕೆ ಸೌಲಭ್ಯಗಳ ಬೇಡಿಕೆ ಅದು ಹೆಚ್ಚು ಮಾಡಿದೆ. ಸೊ ವಯಸ್ಸಾದ ಜನಸಂಖ್ಯೆಯ ಪರಿಣಾಮಗಳನ್ನು ಪರಿಹರಿಸುವುದು ಸಾಮಾಜಿಕ ಸಮತೋಲನ ಮತ್ತು ಆರ್ಥಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ತುಂಬಾನೇ ನಿರ್ಣಾಯಕವಾಗಿರುವಂಥದ್ದು. ಸೊ ಹೆಚ್ಚಿನ ವಯಸ್ಸಾದ ಈ ಜನಸಂಖ್ಯೆಯನ್ನು ಹೊಂದಿರುವ ದೇಶಗಳು ಮತ್ತು ರಾಜ್ಯಗಳು ಸಕ್ರಿಯ ವಯಸ್ಸನ್ನಂದ್ರೆ ಈ ವಯಸ್ಸಾದವರಿಗೆ ಬೇಕಾಗುವಂತ ನೀತಿಗಳನ್ನು ಅಳವಡಿಸಿಕೊಳ್ಬೇಕು ಹಾಗೂ ಉತ್ಪಾದಕತೆಯನ್ನು ಹೆಚ್ಚಿಸುವಲ್ಲಿ ತಂತ್ರಜ್ಞಾನಗಳಲ್ಲಿ ಹೂಡಿಕೆಯನ್ನು ಕೂಡ, ಅಂದ್ರೆ ಈ ವಯಸ್ಕರ ಉದ್ಯೋಗಿಗಳ ಭಾಗವಹಿಸುವಿಕೆಯನ್ನು ಹೆಚ್ಚಿಸಲಿಕ್ಕೆ ಈ ರೀತಿಯ ಕ್ರಮಗಳನ್ನು ಕೂಡ ಅವರು ಕೈಗೊಳ್ಳಬೇಕಾಗುತ್ತೆ.
ಕೊನೆಯದಾಗಿ ಎನ್ವೈರ್ಮೆಂಟಲ್ ಇಂಪ್ಯಾಕ್ಟ್ ವೆರಿ ಇಂಪಾರ್ಟೆಂಟ್. ಈಗ ಜನಸಂಖ್ಯೆ ಅಂತ ಹೇಳುವಾಗ ಡೆಫಿನೆಟ್ ಆಗಿ ನೇರವಾಗಿ ನಮ್ಮ ಸುತ್ತಮುತ್ತಲಿನ ಪರಿಸರ, ಅದು ಭೌತಿಕ ಪರಿಸರ, ಜೈವಿಕ ಪರಿಸರ, ಎಲ್ಲ ಪರಿಸರದ ಮೇಲೆ ಅದು ಪ್ರಭಾವ ಬಿದ್ದೇ ಬೀರ್ತದೆ. ಸೊ ಹೆಚ್ಚಿನ ಬೆಳವಣಿಗೆ ಆಗುವಂತ ಜನಸಂಖ್ಯೆ ಅಂತ ಹೇಳಿದ್ರೆ ನಮ್ಮ ಪರಿಸರ ಇರ್ಬೋದು, ಮಾಲಿನ್ಯ ಇರ್ಬೋದು, ಹವಾಮಾನ ಬದಲಾವಣೆ ಇರ್ಬೋದು. ಸೊ ಎಲ್ಲದರ ಮೇಲೆ ಕೂಡ ಅದು ಪರಿಣಾಮವನ್ನು ಬೀರ್ತದೆ. ಸೊ ನಾವು ನೋಡ್ಬೋದು, ನಮ್ಮ ಭೂಮಿ ಮೇಲೆ ಬೇರೆ ಯಾವ ಜೀವಿಗಳು ಕೂಡ ಪರಿಸರ ನಾಶಕ್ಕೆ ಕಾರಣೀಭೂತ ಆಗಿಲ್ಲ, but it is only the humans. So ಹಾಗಾಗಿ ಈ ಹ್ಯೂಮನ್ ಪಾಪ್ಯುಲೇಷನ್ ಜಾಸ್ತಿ ಆದಾಗೆ ಬಯೋಡೈವರ್ಸಿಟಿ ಲಾಸ್ ಇರ್ಬೋದು, ಎನ್ವೈರ್ಮೆಂಟಲ್ ಡಿಗ್ರೇಡೇಷನ್ ಇರ್ಬೋದು, ಸರಿಯಾದ ರೀತಿಯಲ್ಲಿ ತ್ಯಾಜ್ಯ ವಸ್ತುಗಳ ಒಂದು ನಿರ್ವಹಣೆಯನ್ನು ನಾವು ಮಾಡದೇ ಇರುವಂಥದ್ದು ಇರ್ಬೋದು. ಸೊ ಇವೆಲ್ಲ ಕೂಡ ಒಂದು ರೀತಿ ಪರಿಸರದ ಮೇಲೆ ಪ್ರಭಾವ ಬೀರುವಂತ ವ್ಯವಸ್ಥೆಯನ್ನು ಅಥವಾ ವ್ಯತಿರಿಕ್ತ ವ್ಯವಸ್ಥೆಯನ್ನು ಇದು ಉಂಟು ಮಾಡಿದೆ. ಉದಾಹರಣೆ, ದೆಹಲಿಯ ವಾಯು ಮಾಲಿನ್ಯದ ಬಿಕ್ಕಟ್ಟನ್ನು ನಾವು ನೋಡಿದ್ರು ಗಮನಿಸಬಹುದು. ಅಲ್ಲಿನ ಜನಸಾಂದ್ರತೆ, ವಾಹನಗಳ ಹೊರಸೂಸುವಿಕೆ ಇರ್ಬೋದು, ಅಲ್ಲಿಯ ಕೈಗಾರಿಕಾ ಚಟುವಟಿಕೆಗಳು, ಹತ್ತಿರದ ರಾಜ್ಯಗಳಲ್ಲಿ ಸುಡುವ ಬೆಳೆಗಳ ಅವಶೇಷಗಳ ಒಂದು ನೇರ ಪರಿಣಾಮ ಆಗಿದೆ ಅಂತ ನಾವು ಹೇಳ್ಬೋದು. ಸೊ ಇದು ದೆಹಲಿ ವಿಷಯ ಮಾತ್ರ ಅಲ್ಲ, ಹೆಚ್ಚು ಕಡಿಮೆ ಎಲ್ಲ ಸುತ್ತಮುತ್ತಲಿನ ಒಂದು ಎನ್ವೈರ್ಮೆಂಟಲ್ ರಿಲೇಟೆಡ್ ಆಗಿರುವಂತ ಒಂದು ಇಶ್ಯೂಸ್ ಬರುವಾಗ it is we humans who are responsible ಅಂತಾನೆ ನಾವು ಹೇಳ್ಬೋದು. ಸೊ ಜನಸಂಖ್ಯೆ ಮತ್ತು ಪರಿಸರಕ್ಕೆ ನಿಕಟವಾಗಿರುವಂತ ಸಂಬಂಧ ಇದೆ ಅಂತ ನಾವಿಲ್ಲಿ ಹೇಳ್ಬೇಕಾದದ್ದು. ಹಾಗೇನೆ ಅಫ್ಕೋರ್ಸ್ ಪಾಪ್ಯುಲೇಷನ್ ಅಂತ ಹೇಳುವಾಗ ಡೆಫಿನೆಟ್ಲಿ ಸಮಾಜ ಮತ್ತು ಅದಕ್ಕೆ ಸಂಬಂಧಿಸಿದ ಸರ್ಕಾರದ ನೀತಿ ಕ್ರಮಗಳು ಮತ್ತು ಜನಸಂಖ್ಯೆಯ ನಿಯಂತ್ರಣಕ್ಕೂ ಕೂಡ ಅಷ್ಟೇ ರೀತಿಯ ಸಂಬಂಧ ಇದೆ, ಹೌದಾ ಅಲ್ವಾ? ಸೊ ಗವರ್ಮೆಂಟ್ ಕೂಡ ಅಷ್ಟೇ ಬೇಕಾದ ರೀತಿಯಲ್ಲಿ ಕೆಲವೆಲ್ಲ ನೀತಿ ಕ್ರಮಗಳನ್ನು ಜನಸಂಖ್ಯೆಯ ನಿಯಂತ್ರಣಕ್ಕೆ ಮತ್ತು ಸರಿಯಾದ ರೀತಿಯಲ್ಲಿ ಸಮಾಜದ ನಿರ್ವಹಣೆಯಲ್ಲಿ ಜನಸಂಖ್ಯೆಯನ್ನು ಪೂರಕವಾಗಿ ಮಾಡಲಿಕ್ಕೆ ಅದು ಕೆಲವೆಲ್ಲ ಪಾಲಿಸೀಸ್ಗಳನ್ನು, ನಿಯಮಗಳನ್ನೆಲ್ಲ ಹೊರತರ್ತದೆ. ಫಾರ್ ಎಕ್ಸಾಂಪಲ್, ಭಾರತದಲ್ಲೂ ಕೂಡ ಅಷ್ಟೇ ಫ್ಯಾಮಿಲಿ ಪ್ಲಾನಿಂಗ್ ಪ್ರೋಗ್ರಾಮ್ 1952ರಲ್ಲಿ ಅದು ಇಂಟ್ರೊಡ್ಯೂಸ್ ಆಗಿತ್ತು. ಸೊ ಅಲ್ಲೂ ಕೂಡ ಅಷ್ಟೇ ಗರ್ಭ ನಿರೋಧಕ ಬಳಕೆ ಮತ್ತೆ ಜಾಗೃತಿ ಅಭಿಯಾನಗಳನ್ನೆಲ್ಲ ಕೂಡ ಇದು ಉತ್ತೇಜಿಸಿದೆ. ಸಾರಿ, ಇದು ಕ್ರಿಮಿನಾಶಕ ಕಾರ್ಯಕ್ರಮಗಳಲ್ಲ, I am very sorry, just translation ಮಾಡುವಾಗ ಸೊ ಇದನ್ನು ಜಸ್ಟ್ ಇಗ್ನೋರ್ ಮಾಡಿ ಆಯ್ತಾ. ಗರ್ಭ ನಿರೋಧಕ ಬಳಕೆ, ಜಾಗೃತಿ ಅಭಿಯಾನ ಮತ್ತು ಫ್ಯಾಮಿಲಿ ಕಂಟ್ರೋಲ್ ಪ್ರೋಗ್ರಾಮ್ಸ್ ಅನ್ನು ಯಾವ ರೀತಿಯಾಗಿ ನಾವು ನಿಯಂತ್ರಣ ಮಾಡಬಹುದು ಅಂತ ಹೇಳುವ ನಿಟ್ಟಿನಲ್ಲಿ ಈ ಒಂದು ನೀತಿಯನ್ನು ಮೊತ್ತ ಮೊದಲನೇ ಬಾರಿಗೆ ಭಾರತದಲ್ಲಿ ಪರಿಚಯಿಸಲಾಯಿತು. ಸೊ ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದ್ರೆ, the population and society are deeply interconnected. While a growing population provides a larger workforce and economic opportunities, it also creates challenges like resource strain, unemployment, and social inequalities. Effective government policies, education, and economic planning are essential for managing the relationship between PopulationGrowth and the societal well-being. So ಕೊನೆಯದಾಗಿ ಎಲ್ಲ 10 ಪಾಯಿಂಟ್ಗಳನ್ನು ಬರೆದ ನಂತರ ನೀವು ಒಂದು ಉಪಸಂಹಾರವನ್ನು ಈ ರೀತಿಯಾಗಿ ಕೊಡ್ಬೋದು. ಸೊ ಡೆಫಿನೆಟ್ ಆಗಿ ಜನಸಂಖ್ಯೆ ಮತ್ತು ಸಮಾಜಕ್ಕೆ ಆಳವಾಗಿ ಪರಸ್ಪರ ಸಂಬಂಧ ಇದ್ದೇ ಇದೆ. ಬೆಳೆಯುತ್ತಿರುವ ಜನಸಂಖ್ಯೆಯ ಆರ್ಥಿಕ ಅವಕಾಶಗಳನ್ನು ಒಂದು ಕಡೆ ಒದಗಿಸಿದ್ರು ಕೂಡ ಸಂಪನ್ಮೂಲಗಳ ಒತ್ತಡ ಇರ್ಬೋದು, ನಿರುದ್ಯೋಗ, ಸಾಮಾಜಿಕ ಅಸಮಾನತೆಗಳು, ಪರಿಸರಕ್ಕೆ ಸಂಬಂಧಿಸಿದ ಹಾನಿ, ಇವೆಲ್ಲ ಹಲವಾರು ಸವಾಲುಗಳನ್ನು ಸೃಷ್ಟಿಸಿದೆ. ಸೊ ಜನಸಂಖ್ಯೆಯ ಬೆಳವಣಿಗೆ ಮತ್ತು ಸಾಮಾಜಿಕ ಯೋಗಕ್ಷೇಮದ ನಡುವಿನ ಸಂಬಂಧವನ್ನು ನಾವು ನಿರ್ವಹಿಸಲಿಕ್ಕೆ ಪರಿಣಾಮಕಾರಿಯಾದಂತಹ ಸರ್ಕಾರಿ ನೀತಿಗಳು, ಶಿಕ್ಷಣ ಮತ್ತು ಆರ್ಥಿಕ ಯೋಜನೆಗಳು ತುಂಬಾನೇ ಅವಶ್ಯಕ. ಇಷ್ಟು ಹೇಳಿ ನಿಮ್ಮದೇ ಆದ ರೀತಿಯಲ್ಲಿ ಇದನ್ನು ನೀವು ಎಂಡ್ ಮಾಡಬಹುದು. ಸೊ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಕ್ವೆಶನ್ ಪರೀಕ್ಷಾ ದೃಷ್ಟಿಕೋನದಿಂದ. ಹಾಗೆ ಇಲ್ಲಿ ಈ ಯೂನಿಟ್ 1Aಗೆ ರಿಲೇಟೆಡ್ ಆಗಿ ತುಂಬಾನೇ ಕಾಮನ್ ಆಗಿರುವಂತಹ ಕ್ವೆಶನ್ಸ್ ಅಂತ ಹೇಳಿದ್ರೆ, ಜನಸಂಖ್ಯಾಶಾಸ್ತ್ರ ಅಂದ್ರೆ ಏನು ಅಂತ ಕೇಳ್ತಾರೆ, ಅಥವಾ ಜನಸಂಖ್ಯಾಶಾಸ್ತ್ರ ಎಂಬ ಪದದ ಉತ್ಪತ್ತಿಯನ್ನು ತಿಳಿಸಿ. ಅದನ್ನು ನಾನಿಲ್ಲಿ ಮಾಡಲಿಲ್ಲ, ಮೆನ್ಷನ್ ಮಾಡಲಿಲ್ಲ, ಅದನ್ನು ನೋಟ್ ಮಾಡ್ಬೋದು ನೀವು, 2 ಮಾರ್ಕ್ಸ್ಗೆ ಕೇಳ್ಬೋದು. ಇನ್ನೊಂದು ಕಾಮನ್ ಆಗಿ ಈ ಯೂನಿಟ್ 1A ಅಲ್ಲಿ ಕೇಳುವಂತ ಪ್ರಶ್ನೆ, explain the relationship between demography and society. ಜನಸಂಖ್ಯಾಶಾಸ್ತ್ರ ಮತ್ತು ಸಮಾಜದ ನಡುವಿನ ಸಂಬಂಧವನ್ನು ವಿವರಿಸಿ. 15 ಮಾರ್ಕ್ಸ್ ಅಂತ ಹೇಳಿದ್ರೆ ಎಲ್ಲ ಒಂದು 10 ಈ ಪಾಯಿಂಟ್ಸ್ಗಳು ಮತ್ತು ಎಕ್ಸ್ಪ್ಲನೇಷನ್ ಅನ್ನು ವಿತ್ ಎಕ್ಸಾಂಪಲ್ಸ್ ಬರಿಬಹುದು. 5 ಮಾರ್ಕ್ಸ್ಗೆ ಅಂತ ಹೇಳುವಾಗ 5 ಪಾಯಿಂಟ್ಸ್ಗೆ ಅಷ್ಟೇ ರೆಸ್ಟ್ರಿಕ್ಟ್ ಮಾಡಿ ನೀವು ನಿಮ್ಮ ಆನ್ಸರ್ಸ್ ಅನ್ನು ಡೆವಲಪ್ ಮಾಡಬಹುದು. ಸೊ ಇದಿಷ್ಟು ಇವತ್ತಿನ ವಿಷಯಗಳು dear students. Thank you for watching. Have a nice day.